ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ದೇವತೆಗಳ ವಿಜಯ ಗರ್ವ, ತೃಣವನ್ನು ಹಾರಿಸಲು ಸುಡಲು ಅಗ್ನಿಯ ಮತ್ತು ವಾಯುವಿನ ಅಸಮರ್ಥತೆ, ಇಂದ್ರನಿಗೆ ಭಗವತಿ ಉಮೆಯ ದರ್ಶನ ಮತ್ತು ಉಮೆಯಿಂದ ಜ್ಞಾನೋಪದೇಶ ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯನು ಕೇಳಿದನು, ಸಮಸ್ತ ಶಾಸ್ತ್ರವೇತ್ತರಲ್ಲಿ ಶ್ರೇಷ್ಠ ಪೂಜ್ಯರೇ, ನಿಮ್ಮಿಂದ ಧರ್ಮದ ಯಾವುದೇ ರಹಸ್ಯವೂ ಅಡಗಿಲ್ಲ. ಎಲ್ಲರಿಗಾಗಿ ಶಕ್ತಿಯ ಉಪಾಸನೆ ಅವಶ್ಯಕವಾಗಿದೆ ಎಂದು ಶ್ರುತಿಯು ಘೋಷಿಸಿದಾಗ ಜನರು ಬೇರೆ ಬೇರೆ ದೇವತೆಗಳನ್ನು ಏಕೆ ಆರಾಧಿಸುತ್ತಾರೆ? ಬ್ರಹ್ಮನ್, ಇದರಲ್ಲಿ ಕಾರಣವೇನಿದೆ? ಇದನ್ನು ನೀವು ತಿಳಿಸುವ ಕೃಪೆ ಮಾಡಬೇಕು. ಇದಲ್ಲದೆ ನೀವು ಮೊದಲು ಮಣಿದ್ವೀಪದ ಮಹಾತ್ಮ್ಯದ ಕುರಿತು ಪ್ರಸ್ತಾಪಿಸಿದ್ದೀರಿ. ದೇವಿಯ ಆ ಪರಮೋತ್ತಮ ಸ್ಥಾನವು ಹೇಗಿದೆ, ಅದನ್ನು ತಿಳಿಯಲು ನಾನು ಬಯಸುತ್ತೇನೆ. ಪುಣ್ಯಾತ್ಮರೇ, ನಾನು ನಿಮ್ಮ ಭಕ್ತನಾಗಿರುವೆ. ನನಗೆ ಈ ವಿಷಯವನ್ನು ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳಿರ, ಜನಮೇಜಯ ರಾಜನ ಈ ಮಾತನ್ನು ಕೇಳಿ ಭಗವಾನ್ ವೇದವ್ಯಾಸರು ಹೇಳಲು ಪ್ರಾರಂಭಿಸಿದರು. ವ್ಯಾಸರು ಹೇಳುತ್ತಾರೆ, ರಾಜನೇ, ನೀನು ಬಹಳ ಒಳ್ಳೆಯ ಪ್ರಶ್ನೆಯನ್ನು ಮಾಡಿರುವೆ. ಏಕೆಂದರೆ ಈ ಸಮಯಕ್ಕಾಗಿ ಇದು ಪರಮ ಉಪಯೋಗಿ ವಿಷಯವಾಗಿದೆ. ವಾಸ್ತವವಾಗಿ ನೀನು ಬಹಳ ಬುದ್ಧಿವಂತ ಹಾಗೂ ವೇದಗಳಲ್ಲಿ ಶ್ರದ್ಧೆಯುಳ್ಳವನೆಂದು ಕಂಡುಬರುತ್ತೀಯೆ. ಮಹಾರಾಜ, ಹಿಂದೊಮ್ಮೆ ಮದಾಭಿಮಾನಿ ದೈತ್ಯರು ದೇವತೆಗಳೊಂದಿಗೆ ಯುದ್ಧ ಮಾಡತೊಡಗಿದರು. ಅವರ ಅತ್ಯಂತ ವಿಸ್ಮಯಕಾರಿ ಯುದ್ಧವು 100 ವರ್ಷಗಳವರೆಗೆ ನಡೆಯುತ್ತಲೇ ಇತ್ತು. ರಾಜನೇ, ವಿವಿಧ ಶಸ್ತ್ರಗಳ ಪ್ರಹಾರ ಹಾಗೂ ಅನೇಕ ಪ್ರಕಾರದ ಮಾಯೆಗಳ ವಿಚಿತ್ರ ಪ್ರಯೋಗ ನಡೆಯುತ್ತಿತ್ತು. ಆಗ ಆ ದೇವತೆಗಳ ಮತ್ತು ದೈತ್ಯರ ಯುದ್ಧವು ಜಗತ್ತಿಗೆ ಪ್ರಳಯದ ಗಳಿಗೆಯೇ ಬಂದಿದೆಯೋ ಎಂದು ಅನಿಸುತ್ತಿತ್ತು. ಆಗ ಭಗವತಿ ಪರಾಶಕ್ತಿಯ ಕೃಪೆಯಿಂದ ದೇವತೆಗಳಿಂದ ದೈತ್ಯರಿಗೆ ಸೋಲುಂಟಾಯಿತು. ಅವರು ಭೂಲೋಕ ಮತ್ತು ಸ್ವರ್ಗವನ್ನು ಬಿಟ್ಟು ಪಾತಾಳಕ್ಕೆ ಹೊರಟು ಹೋದರು. ಆಗ ದೇವತೆಗಳ ಮನಸ್ಸಿನಲ್ಲಿ ಅಪಾರ ಹರ್ಷವಾಯಿತು. ಜೊತೆಗೆ ಅವರು ಮೋಹದ ಕಾರಣ ವಿಜಯ ಮದದಿಂದ ಉನ್ಮತ್ತರಾಗಿ ಎಲ್ಲೆಡೆ ಪರಾಕ್ರಮ ಮತ್ತು ಪರಾಕ್ರಮವನ್ನು ಎಲ್ಲೆಡೆ ಪರಸ್ಪರ ತಮ್ಮ ಪರಾಕ್ರಮವನ್ನು ಹೊಗಳಿಕೊಂಡರು. ಅವರು ಹೇಳುತ್ತಾರೆ, ಆಹಾ, ನಮ್ಮ ವಿಜಯವು ಏಕಾಗಬಾರದು, ಏಕೆಂದರೆ ನಮ್ಮ ಮಹಿಮೆಯೇ ಸರ್ವೋತ್ತಮವಾಗಿದೆ. ಎಲ್ಲಿ ಈ ಪರಾಕ್ರಮಹೀನ ಮೂರ್ಖ ದೈತ್ಯರು, ಎಲ್ಲಿ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವ ಪರಮ ಯಶಸ್ವಿ ದೇವತೆಗಳಾದ ನಾವು? ಹಾಗಿರುವಾಗ ನಮ್ಮ ಮುಂದೆ ಈ ಪಾಮರ ದೈತ್ಯರ ಮಾತೇನು?
ಪರಾಶಕ್ತಿಯ ಪ್ರಭಾವವನ್ನು ತಿಳಿಯದ ಕಾರಣ ಆ ದೇವತೆಗಳಲ್ಲಿ ಇಂತಹ ಮೋಹವು ಆವರಿಸಿತ್ತು. ರಾಜನೇ, ಆಗ ಆ ದೇವತೆಗಳ ಮೇಲೆ ಅನುಗ್ರಹವನ್ನು ಮಾಡಲು ದಯಾಮಯಿ ಭಗವತಿ ಜಗದಂಬೆಯು ಯಕ್ಷ ರೂಪದಲ್ಲಿ ಪ್ರಕಟಳಾದಳು. ಆಕೆಯ ವಿಗ್ರಹವು ಕೋಟಿ ಸೂರ್ಯರಂತೆ ಪ್ರಕಾಶಮಾನವಾಗಿತ್ತು. ಅದರಲ್ಲಿ ಕೋಟಿ ಚಂದ್ರರಂತೆ ಶೀತಲತೆಯೂ ಇತ್ತು. ಕೋಟಿ ವಿದ್ಯುತ್ತಿನಂತೆ ಪ್ರಕಾಶಮಾನ ಆಕೆಯ ಶ್ರೀ ವಿಗ್ರಹವು ಹಸ್ತ ಚರಣಾದಿ ಇಂದ್ರಿಯಗಳಿಂದ ರಹಿತವಾಗಿತ್ತು. ಮೊದಲು ಎಂದೂ ನೋಡದ ಆ ಪರಮ ಸುಂದರ ತೇಜವನ್ನು ನೋಡಿ ದೇವತೆಗಳಿಗೆ ಆಶ್ಚರ್ಯವಾಯಿತು. ಅವರು ಪರಸ್ಪರ, ಇದೇನು ಇದೇನು, ಇದು ದೇವತೆಗಳ ಚೇಷ್ಟೆಯೋ ಅಥವಾ ಯಾವುದಾದರೂ ಬಲಿಷ್ಠವಾದ ಮಾಯೆಯೋ? ದೇವತೆಗಳನ್ನು ಆಶ್ಚರ್ಯದಲ್ಲಿ ಕೆಡವಿದ ಮಾಯೆಯಾಗಿದ್ದರೆ ಇದು ಯಾರಿಂದ ರಚಿಸಲ್ಪಟ್ಟಿತು ಎಂದು ಹೇಳಿಕೊಳ್ಳುತ್ತಿದ್ದರು. ಈ ಪ್ರಕಾರ ಕಲ್ಪನೆ ಮಾಡಿ ಆ ಎಲ್ಲ ದೇವತೆಗಳು ಆಗ ಪರಸ್ಪರ ತಮ್ಮ ಅಭಿಪ್ರಾಯಗಳನ್ನು ಪ್ರಕಟಿಸತೊಡಗಿದರು. ಅವರು ಹೇಳುತ್ತಾರೆ, ಈ ಯಕ್ಷದ ಬಳಿಗೆ ಹೋಗಿ ನೀನು ಯಾರಾಗಿರುವೆ ಎಂದು ಕೇಳಬೇಕು. ಅದರ ಬಲಾಬಲದ ಅರಿವು ಆದಾಗಲೇ ಏನಾದರೂ ಮಾಡಬಹುದು. ಹೀಗೆ ನಿಶ್ಚಯಿಸಿ ದೇವರಾಜ ಇಂದ್ರನು ಅಗ್ನಿಯನ್ನು ಕರೆದು, ಅಗ್ನಿದೇವ, ನೀನು ಹೋಗು, ಏಕೆಂದರೆ ನೀನು ನಮ್ಮೆಲ್ಲರ ಮುಖವಾಗಿರುವೆ. ಅಲ್ಲಿಗೆ ಹೋಗಿ ಆ ಯಕ್ಷನು ಯಾರು ಎಂದು ತಿಳಿಯಲು ಪ್ರಯತ್ನಿಸು ಎಂದು ಅಪ್ಪಣೆ ಮಾಡಿದನು. ಸಹಸ್ರಾಕ್ಷ ಇಂದ್ರನ ಬಾಯಿಂದ ತನ್ನ ಪರಾಕ್ರಮ ಗರ್ಭಿತ ಮಾತನ್ನು ಕೇಳಿ ಈ ಅಗ್ನಿಯು ಶೀಘ್ರವಾಗಿ ಹೊರಟು ಯಕ್ಷನ ಬಳಿಗೆ ಹೋದನು. ಆಗ ಯಕ್ಷನು ಕೇಳಿದನು, ಅಯ್ಯ, ನೀನು ಯಾರು? ನಿನ್ನ ಪರಾಕ್ರಮ ಎಂತಹುದು? ಇದೆಲ್ಲವನ್ನು ನನಗೆ ತಿಳಿಸು. ಆಗ ಅಗ್ನಿಯು, ನಾನು ಅಗ್ನಿದೇವನಾಗಿರುವೆನು ಹಾಗೂ ನನ್ನನ್ನು ಜಾತವೇದ ಎಂದು ಹೇಳುತ್ತಾರೆ. ಅಖಿಲ ವಿಶ್ವವನ್ನು ಸುಟ್ಟು ಬಿಡುವ ಶಕ್ತಿ ನನ್ನಲ್ಲಿದೆ ಎಂದು ಹೇಳಿದನು. ಅಗ್ನಿಯು ಹೀಗೆ ಹೇಳಿದಾಗ ಆ ಪರಮ ತೇಜಸ್ವಿ ಯಕ್ಷನು ಅವನ ಎದುರಿಗೆ ಒಂದು ತೃಣವನ್ನಿಟ್ಟು ಹೇಳಿದನು, ವಿಶ್ವವನ್ನು ಭಸ್ಮ ಮಾಡುವ ಶಕ್ತಿಯು ನಿನ್ನಲ್ಲಿದ್ದರೆ ಈ ತೃಣವನ್ನು ಸುಟ್ಟು ಬಿಡು. ಆಗ ಅಗ್ನಿಯು ತನ್ನ ಸಂಪೂರ್ಣ ಶಕ್ತಿಯನ್ನು ಉಪಯೋಗಿಸಿ ಆ ತೃಣವನ್ನು ಸುಡಲು ಪ್ರಯತ್ನಿಸಿದನು. ಆದರೆ ಅವನು ಅದನ್ನು ಸುಡದಾದನು. ಅದರಿಂದ ನಾಚಿಕೊಂಡು ಅವನು ದೇವತೆಗಳ ಬಳಿಗೆ ಮರಳಿದನು. ಅವನಲ್ಲಿ ಕೇಳಿದಾಗ ಅಗ್ನಿಯು ಅಲ್ಲಿಯ ಎಲ್ಲ ವೃತ್ತಾಂತವನ್ನು ಹೇಳಿ, ಜೊತೆಗೆ ದೇವತೆಗಳಿರ ಸರ್ವೇಶರಾಗುವ ನಮ್ಮ ಅಭಿಮಾನವು ಸರ್ವಥಾ ವ್ಯರ್ಥವಾಗಿದೆ ಎಂಬುದನ್ನು ತಿಳಿಸಿದನು. ಬಳಿಕ ಇಂದ್ರನು ವಾಯುವನ್ನು ಕರೆದು, ವಾಯುವೇ, ನಿನ್ನಲ್ಲಿ ಈ ಜಗತ್ತೆಲ್ಲವೂ ಓತಪ್ರೋತವಾಗಿದೆ. ನಿನ್ನ ಚೇಷ್ಟೆಯಿಂದಲೇ ಪ್ರಪಂಚವು ಚೇಷ್ಟಿತವಾಗಿದೆ. ನೀನು ಪ್ರಾಣ ಸ್ವರೂಪನಾಗಿ ಅಖಿಲ ಪ್ರಾಣಿಗಳ ಶರೀರದಲ್ಲೆಲ್ಲ ಸಂಚರಿಸುವೆ. ನೀನು ಹೋಗಿ ಈ ಯಕ್ಷನು ಯಾರೆಂದು ತಿಳಿದು ಬಾ. ಈ ಪರಮ ತೇಜಸ್ವಿ ಯಕ್ಷನನ್ನು ತಿಳಿಯಲು ನೀನಲ್ಲದೆ ಬೇರೆ ಯಾರೂ ಸಮರ್ಥರಾಗಲಾರರು ಎಂದು ಹೇಳಿದನು.
ಇಂದ್ರನ ಗುಣಗಾನದ ಮಾತನ್ನು ಕೇಳಿ ವಾಯುವಿನ ಮನಸ್ಸಿನಲ್ಲಿ ಗರ್ವ ಉಂಟಾಯಿತು. ಅವನು ಕೂಡಲೇ ಯಕ್ಷನ ಬಳಿಗೆ ಹೋದನು. ವಾಯುವನ್ನು ನೋಡಿ ಯಕ್ಷನು ಮಧುರ ವಾಣಿಯಿಂದ, ನೀನು ಯಾರಾಗಿರುವೆ, ನಿನ್ನಲ್ಲಿ ಎಂತಹ ಶಕ್ತಿ ಇದೆ ಎಂಬುದನ್ನು ನನಗೆ ತಿಳಿಸುವ ಕೃಪೆ ಮಾಡು ಎಂದು ನುಡಿದನು. ಆ ಯಕ್ಷನ ಮಾತನ್ನು ಕೇಳಿ ಅಭಿಮಾನದಿಂದ ವಾಯುವು ಹೇಳಿದನು, ನಾನು ಮಾತರಿಶ್ವ ಆಗಿದ್ದೇನೆ. ನನ್ನನ್ನು ಜನರು ವಾಯುದೇವರೆಂದು ಹೇಳುವರು. ಎಲ್ಲರ ಸಂಚಾಲನ ಮತ್ತು ಗ್ರಹಣ ಮಾಡುವುದರಲ್ಲಿ ಅಸೀಮ ಶಕ್ತಿ ನನ್ನಲ್ಲಿದೆ. ನನ್ನ ಚೇಷ್ಟೆಯಿಂದಲೇ ಸಮಸ್ತ ಜಗತ್ತಿನ ಎಲ್ಲ ರೀತಿಯ ವ್ಯಾಪಾರಗಳು ನಡೆಯುತ್ತವೆ. ವಾಯುವಿನ ಮಾತನ್ನು ಕೇಳಿ ಪರಮ ತೇಜಸ್ವಿ ಯಕ್ಷನು, ನಿನ್ನ ಮುಂದೆ ಈ ತೃಣ ಬಿದ್ದಿದೆ, ಅಂದರೆ ಒಂದು ಹುಲ್ಲು ಕಡ್ಡಿ ಬಿದ್ದಿದೆ, ಇದನ್ನು ನಿನ್ನ ಇಚ್ಛೆಗನುಸಾರವಾಗಿ ಹಾರಿಸಿಬಿಡು. ಇದನ್ನು ಕದಲಿಸಲಾಗದಿದ್ದರೆ ಅಭಿಮಾನ ತ್ಯಜಿಸಿ ಇಂದ್ರನ ಬಳಿಗೆ ಮರಳಿ ಹೋಗು ಎಂದು ನುಡಿದನು. ಯಕ್ಷನ ಮಾತನ್ನು ಕೇಳಿ ಪವನದೇವನು ತನ್ನ ಸಂಪೂರ್ಣ ಶಕ್ತಿಯಿಂದ ಆ ತೃಣವನ್ನು ಹಾರಿಸಿಬಿಡಲು ನೋಡಿದನು. ಆದರೆ ಹಾರಿಸುವುದು ದೂರವೇ ಉಳಿಯಿತು. ಆ ತೃಣವನ್ನು ಕದಲಿಸಲೂ ಆಗಲಿಲ್ಲ. ಆಗ ಅವನು ಲಜ್ಜಿತನಾಗಿ ಅಭಿಮಾನವನ್ನು ತ್ಯಜಿಸಿ ದೇವತೆಗಳ ಬಳಿಗೆ ಮರಳಿದನು. ಅಲ್ಲಿ ಅವನ ಗರ್ವವನ್ನು ದೂರ ಮಾಡುವಂತಹ ಎಲ್ಲ ಮಾತುಗಳನ್ನು ಅವರಲ್ಲಿ ಹೇಳಿದನು. ನಾವು ಈ ಯಕ್ಷನನ್ನು ತಿಳಿಯಲು ಅಸಮರ್ಥರಾಗಿದ್ದೇವೆ. ನಾವು ವ್ಯರ್ಥವಾಗಿಯೇ ಅಭಿಮಾನದಿಂದ ಕುರುಡರಾಗಿದ್ದೇವೆ. ಈ ಯಕ್ಷನು ದೊಡ್ಡ ಅಲೌಕಿಕವಾಗಿ ಕಂಡುಬರುವನು. ಇವನ ತೇಜವು ಸಹಿಸಲಾಗುವುದಿಲ್ಲ. ಆಗ ಸಮಸ್ತ ದೇವತೆಗಳು ಇಂದ್ರನಲ್ಲಿ ಹೇಳಿದರು, ದೇವೇಂದ್ರನೇ, ನೀನು ನಮ್ಮೆಲ್ಲರ ಒಡೆಯನಾಗಿರುವೆ. ಆದ್ದರಿಂದ ಯಕ್ಷನ ಸಂಬಂಧದಲ್ಲಿ ಪೂರ್ಣ ವಿವರ ಪಡೆಯಲು ನೀನೇ ಪ್ರಯತ್ನಿಸು. ಇದನ್ನು ಕೇಳಿ ಇಂದ್ರನು ಭಾರೀ ಅಭಿಮಾನದಿಂದ ಯಕ್ಷನ ಬಳಿಗೆ ಹೋದನು. ಅವನು ಬಳಿಗೆ ಹೋಗುತ್ತಲೇ ಆ ತೇಜಸ್ವಿ ಯಕ್ಷನು ಅಂತರ್ಧಾನನಾದನು. ಆಗ ದೇವೇಂದ್ರನ ಮನಸ್ಸಿನಲ್ಲಿ ಅಸೀಮ ಲಜ್ಜೆ ಉಂಟಾಯಿತು. ಯಕ್ಷನು ಅವನಲ್ಲಿ ಮಾತನ್ನು ಆಡದಿದ್ದಾಗ ಇಂದ್ರನಿಗೆ ಬಹಳ ಆತ್ಮಗ್ಲಾನಿಯುಂಟಾಯಿತು. ಅವನು ಯೋಚಿಸಿದನು, ಈಗ ನಾನು ದೇವತೆಗಳ ಎದುರಿಗೆ ಹೋಗುವುದಿಲ್ಲ, ಏಕೆಂದರೆ ಅಲ್ಲಿಗೆ ಹೋದಾಗ ದೇವತೆಗಳ ಮುಂದೆ ನನ್ನ ಹೀನತೆ ಪ್ರಕಟವಾದೀತು. ಹೀಗೆ ವಿಚಾರ ಮಾಡಿದ ಬಳಿಕ ದೇವೇಂದ್ರನು ತನ್ನ ಅಭಿಮಾನ ತ್ಯಜಿಸಿ ಅಲ್ಲೇ ವಿಚಿತ್ರ ಚರಿತ್ರವುಳ್ಳ ಪರಮ ದೇವತೆಗೆ ಶರಣಾದನು. ಆಗಲೇ ಆಕಾಶವಾಣಿಯು ಹೀಗೆ ನುಡಿಯಿತು, ಸಹಸ್ರಾಕ್ಷನೇಶ, ನೀನು ಮಾಯಾ ಬೀಜವನ್ನು ಜಪ ಮಾಡು, ಆಗ ನೀನು ಸುಖಿಯಾಗುವೆ. ಇಂದ್ರನು ಪರಾತ್ಪರ ಮಾಯಾ ಬೀಜವನ್ನು ಜಪಿಸಲು ಪ್ರಾರಂಭಿಸಿದನು. ಕಂಗಳನ್ನು ಮುಚ್ಚಿ ದೇವಿಯ ಧ್ಯಾನ ಮಾಡುತ್ತಾ ಅವನು ನಿರಾಹಾರವಾಗಿದ್ದು ಜಪ ಮಾಡುತ್ತಾ ಇದ್ದನು. ಅನಂತರ ಒಂದು ದಿನ ಚೈತ್ರ ಶುಕ್ಲ ನವಮಿಯಂದು ಮಧ್ಯಾಹ್ನದಲ್ಲಿ ಅದೇ ಸ್ಥಳದಲ್ಲಿ ಒಂದು ಮಹಾ ತೇಜಸ್ಸು ಪ್ರಕಟವಾಯಿತು. ಆ ತೇಜಪುಂಜದ ಮಧ್ಯದಲ್ಲಿ ನೂತನ ಯೌವನದಿಂದ ಕೂಡಿದ ಓರ್ವ ದೇವಿಯು ಪ್ರಕಟಳಾದಳು. ಜಪಾಕುಸುಮದಂತೆ ಆಕೆಯ ಕಾಂತಿಯಿತ್ತು. ಪ್ರಾತಃ ಕಾಲದ ಸೂರ್ಯನಂತೆ ಅರುಣ ಕಾಂತಿಯಿಂದ ಆಕೆಯು ಶೋಭಿಸುತ್ತಿದ್ದಳು. ಅವಳು ವರ, ಪಾಶ, ಅಂಕುಶ, ಅಭಯ ಮುದ್ರೆ ಧರಿಸಿದ್ದಳು. ಆಕೆಯ ಸರ್ವಾಂಗವು ಅತ್ಯಂತ ಮನೋಹರವಾಗಿದ್ದು ಕೋಮಲ ಲತೆಯಂತೆ ಶೋಭಿಸುವ ಆ ಭಗವತಿಯು ಶಿವೆಯಾಗಿದ್ದಳು. ಭಕ್ತರಿಗಾಗಿ ಆ ಭಗವತಿ ಜಗದಂಬೆಯು ಕಲ್ಪವೃಕ್ಷದಂತೆ ಇರುವಳು. ಅನೇಕ ಭೂಷಣಗಳು ಆಕೆಯ ಶೋಭೆಯನ್ನು ಹೆಚ್ಚಿಸಿದ್ದವು. ತ್ರಿನೇತ್ರೆಯಾದ ಆ ದೇವಿಯು ತನ್ನ ಮುಡಿಯಲ್ಲಿ ಮಲ್ಲಿಗೆಯ ದಂಡೆಯನ್ನು ಮುಡಿದಿದ್ದು ಅತ್ಯಂತ ಶೋಭಿಸುತ್ತಿದ್ದಳು. ಸುತ್ತಲೂ ವೇದಗಳು ಮೂರ್ತಿಮಂತರಾಗಿ ಆಕೆಯ ಯಶೋಗಾನ ಮಾಡುತ್ತಿದ್ದವು. ಆಕೆಯ ದಂತಗಳ ಪ್ರಭೆಯಿಂದ ಅಲ್ಲಿಯ ಭೂಮಿಯು ಪದ್ಮರಾಗವೇ ಹಾಸಿದೆಯೋ ಎಂಬಂತೆ ಅನಿಸುತ್ತಿತ್ತು. ಅವಳ ಪ್ರಸನ್ನ ಮುಖವು ಕೋಟಿ ಕಾಮದೇವರಂತೆ ಸುಂದರವಾಗಿತ್ತು. ಕೆಲವು ಕೆಂಪು ವಸ್ತ್ರವನ್ನುಟ್ಟುಕೊಂಡು ಆಕೆಯ ಶ್ರೀ ವಿಗ್ರಹವು ರಕ್ತ ಚಂದನದಿಂದ ಚರ್ಚಿತವಾಗಿತ್ತು. ಹಿಮಾಲಯದಲ್ಲಿ ಪ್ರಕಟಳಾದ ಆಕೆಯು ಉಮೆ ಎಂಬ ಹೆಸರಿನಿಂದ ವಿಖ್ಯಾತ ಕಲ್ಯಾಣ ಸ್ವರೂಪಿಣಿ ಭಗವತಿ ಜಗದಂಬೆಯಾಗಿದ್ದಳು. ಕಾರಣವಿಲ್ಲದ ಕರುಣಾಮಯಿ ಆ ದೇವಿಯು ಸಮಸ್ತ ಕಾರಣಗಳಿಗೂ ಕಾರಣಳಾಗಿದ್ದಳು. ಆಕೆಯನ್ನು ದರ್ಶಿಸುತ್ತಲೇ ಇಂದ್ರನ ಅಂತಃಕರಣವು ಪ್ರೇಮದಿಂದ ಗದ್ಗದಿತವಾಯಿತು. ಶರೀರ ರೋಮಾಂಚಿತವಾಗಿ ಪ್ರೇಮಾಶ್ರುಗಳು ಹರಿದವು. ಭಗವತಿ ಜಗದೀಶ್ವರಿಯ ಚರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಅನೇಕ ವಿವಿಧ ಸ್ತೋತ್ರಗಳಿಂದ ಭಗವತಿಯನ್ನು ಸ್ತುತಿಸಿದ ಬಳಿಕ ಭಕ್ತಿಯಿಂದ ವಿನಮ್ರನಾಗಿ ಶಿರವನ್ನು ಬಾಗಿ ಸಂತೋಷದಿಂದ ದೇವಿಯಲ್ಲಿ ನುಡಿದನು. ಪರಮ ಶೋಭೆಯುಳ್ಳ ದೇವಿಯೇ, ಈ ಯಕ್ಷನು ಯಾರಾಗಿದ್ದನು? ಏಕೆ ಇಲ್ಲಿ ಪ್ರಕಟನಾಗಿದ್ದನು? ದಯಮಾಡಿ ಇದರ ರಹಸ್ಯವನ್ನು ತಿಳಿಸುವವಳಾಗು. ಇಂದ್ರನ ಮಾತನ್ನು ಕೇಳಿ ದಯಾ ಸಮುದ್ರಳಾದ ಆ ದೇವಿಯು ಹೇಳತೊಡಗಿದಳು. ಪ್ರಕೃತಿಯೇ ಆದಿ ಸಮಸ್ತ ಕಾರಣಗಳಿಗೂ ಕಾರಣವಾದ ಈ ಬ್ರಹ್ಮನು ನನ್ನ ಸ್ವರೂಪವೇ ಆಗಿದೆ. ಇದು ಮಾಯೆಯ ಅಧಿಷ್ಠಾನ, ಎಲ್ಲರ ಸಾಕ್ಷಿ ಹಾಗೂ ನಿರಾಯವಾಗಿದೆ. ಸಮಸ್ತ ವೇದ ಮತ್ತು ತಪಸ್ಸು ಯಾವ ಪದವನ್ನು ಕ್ರಮವಾಗಿ ವರ್ಣಿಸಿ ಲಕ್ಷ್ಯವಾಗಿಸುವುದು, ಅದೇ ಪದವನ್ನು ನಾನು ನಿನಗೆ ತಿಳಿಸುತ್ತೇನೆ. ಅದನ್ನೇ ಓಂ ಎಂಬ ಏಕಾಕ್ಷರ ಬ್ರಹ್ಮವೆಂದು ಹೇಳುತ್ತಾರೆ. ಅದೇ ಹ್ರೀಂ ರೂಪವಾಗಿದೆ. ದೇವೇಶನೇ, ಓಂ ಮತ್ತು ಹ್ರೀಂ ಇವೆರಡು ನನ್ನ ಮುಖ್ಯ ಬೀಜ ಮಂತ್ರಗಳಾಗಿವೆ. ಈ ಎರಡು ಭಾಗಗಳಿಂದ ಸಂಪನ್ನಳಾಗಿ ನಾನು ಅಖಿಲ ಜಗತ್ತನ್ನು ಸೃಷ್ಟಿಸುತ್ತೇನೆ. ಇದರ ಒಂದು ಭಾಗವೇ ಸಚ್ಚಿದಾನಂದ ಬ್ರಹ್ಮ ಎಂಬ ಹೆಸರಿನಿಂದ ವಿಖ್ಯಾತವಾಗಿದೆ ಮತ್ತು ಇನ್ನೊಂದು ಭಾಗವನ್ನು ಮಾಯಾ ಪ್ರಕೃತಿ ಎಂದು ಹೇಳುತ್ತಾರೆ. ಆ ಮಾಯೆಯೇ ಪರಾಶಕ್ತಿಯಾಗಿರುವಳು. ಅಖಿಲ ಜಗತ್ತಿನ ಮೇಲೆ ಪ್ರಭುತ್ವವನ್ನಿರಿಸಿದ ಶಕ್ತಿಶಾಲಿನಿ ದೇವಿಯು ನಾನೇ ಆಗಿದ್ದೇನೆ.
ಚಂದ್ರನ ಬೆಳದಿಂಗಳಿನಂತೆ ಈ ಮಾಯಾ ಪ್ರಕೃತಿಯು ಅಭಿನ್ನ ರೂಪದಿಂದ ಸದಾ ನನ್ನಲ್ಲೇ ವಿರಾಜಿಸುತ್ತಿರುವಳು. ಸುರೋತ್ತಮನೇ, ಈ ನನ್ನ ಮಾಯೆಯು ಸಾಮ್ಯಾವಸ್ಥಾತ್ಮಿಕ ಆಗಿರುವಳು. ಪ್ರಳಯ ಕಾಲದಲ್ಲಿ ಸಂಪೂರ್ಣ ಜಗತ್ತು ಇದರಲ್ಲೇ ಲೀನವಾಗುತ್ತದೆ ಮತ್ತು ಪ್ರಾಣಿಗಳ ಕರ್ಮ ವಿಪಾಕವಶ ಅದೇ ಅವ್ಯಕ್ತ ರೂಪಿಣಿ ಮಾಯೆಯು ಪುನಃ ವ್ಯಕ್ತ ರೂಪವನ್ನು ಧರಿಸುವಳು. ಯಾವುದು ಅಂತರ್ಮುಖವಾಗಿದೆಯೋ ಅದನ್ನು ಮಾಯಾ ಅಥವಾ ಯೋಗಮಾಯ ಮೊದಲಾದ ಹೆಸರುಗಳಿಂದ ವ್ಯವಹರಿಸುತ್ತಾರೆ. ಹಾಗೂ ಬಹಿರ್ಮುಖಿ ಮಾಯೆಯನ್ನು ತಮಸ್ ಅಂದರೆ ಅವಿದ್ಯಾ ಎಂದು ಹೇಳುತ್ತಾರೆ. ತಮೋರೂಪಿ ಆ ಬಹಿರ್ಮುಖಿ ಮಾಯೆಯಿಂದಲೇ ಈ ಪ್ರಾಣಿ ಜಗತ್ತಿನ ಸೃಷ್ಟಿಯಾಗುತ್ತದೆ. ಸುರಶ್ರೇಷ್ಠನೇ, ಸೃಷ್ಟಿಯು ಆದಿಯಲ್ಲಿ ಆಕೆಯೇ ರಜೋಗುಣದಿಂದ ಇರುವವಳು. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರನ್ನು ತ್ರಿಗುಣಾತ್ಮಕ ಎಂದು ಹೇಳಲಾಗಿದೆ. ರಜೋಗುಣದ ಆಧಿಕ್ಯದಿಂದ ಬ್ರಹ್ಮನು, ಸತ್ವಗುಣದ ಹೆಚ್ಚಳದಿಂದ ವಿಷ್ಣು, ತಮೋಗುಣದ ಬಾಹುಳ್ಯದಿಂದ ರುದ್ರ ಎಂಬಿ ಹೆಸರುಗಳಿಂದ ಪ್ರಸಿದ್ಧರಾಗಿದ್ದಾರೆ. ಸ್ಥೂಲ ದೇಹವುಳ್ಳವನು ಬ್ರಹ್ಮ ಎಂದು, ಸೂಕ್ಷ್ಮ ಶರೀರವುಳ್ಳವನು ವಿಷ್ಣು ಎಂದು, ಕಾರಣ ಶರೀರವುಳ್ಳವನನ್ನು ರುದ್ರ ಎಂದು ಹೇಳುತ್ತಾರೆ. ಈ ಮೂವರಿಂದ ಅತೀತವಾದ ಒಂದು ಚತುರ್ಥ ರೂಪವನ್ನು ಧರಿಸುವವಳು ನಾನೇ ಆಗಿದ್ದೇನೆ. ಸಾಮ್ಯಾವಸ್ಥಾ ಎಂದು ಹೇಳುವ ಆ ಸರ್ವಾಂತರ್ಯಾಮಿ ರೂಪವು ನನ್ನದೇ ಆಗಿದೆ. ಇದಕ್ಕಿಂತ ಮೇಲೆ ಇರುವ ಪರಬ್ರಹ್ಮ ರೂಪವು ನನ್ನದೇ ನಿರಾಕಾರ ರೂಪವಾಗಿದೆ. ನಿರ್ಗುಣ ಮತ್ತು ಸಗುಣ ಎಂಬ ಎರಡು ಪ್ರಕಾರದ ನನ್ನ ರೂಪಗಳನ್ನು ಹೇಳಲಾಗಿದೆ. ಮಾಯಾರಹಿತ, ಮಾಯಾ ಅಂದರೆ ಶಕ್ತಿ, ಮಾಯಾರಹಿತ ನಿರ್ಗುಣವಾಗಿದೆ. ಮಾಯಾ ಶಕ್ತಿಯುಕ್ತ ಸಗುಣವಾಗಿದೆ. ಆ ನಾನೇ ಸಂಪೂರ್ಣ ಜಗತ್ತನ್ನು ಸೃಷ್ಟಿಸಿ ಅದರೊಳಗೆ ಚೆನ್ನಾಗಿ ಪ್ರವಿಷ್ಟಳಾಗಿ ನಿರಂತರ ಜೀವಿಗಳಿಗೆ ಕರ್ಮ ಮತ್ತು ಶಾಸ್ತ್ರಕ್ಕನುಸಾರ ಪ್ರೇರಣೆ ನೀಡುತ್ತಿರುವೆನು. ಬ್ರಹ್ಮ, ವಿಷ್ಣು ಮತ್ತು ಕಾರಣಾತ್ಮಕ ರುದ್ರರಿಗೆ ನನ್ನಿಂದಲೇ ಸೃಷ್ಟಿ, ಸ್ಥಿತಿ, ಸಂಹಾರದ ಪ್ರೇರಣೆ ಸಿಗುತ್ತದೆ. ವಾಯುವು ನನ್ನ ಭಯದಿಂದಲೇ ಬೀಸುತ್ತಿರುವನು. ನನ್ನ ಭಯದಿಂದಲೇ ಸೂರ್ಯನು ಆಕಾಶದಲ್ಲಿ ಗಮನ ಮಾಡುತ್ತಾನೆ. ಹಾಗೆಯೇ ಇಂದ್ರ, ಅಗ್ನಿ, ಯಮ ಇವರು ನನ್ನಿಂದ ಭಯಭೀತರಾಗಿಯೇ ತಮ್ಮ ತಮ್ಮ ಕರ್ತವ್ಯವನ್ನು ನೆರವೇರಿಸುವರು. ಏಕೆಂದರೆ ಸರ್ವೋತ್ತಮ ಸರ್ವಶಕ್ತಿಮತಿ ನಾನೇ ಆಗಿದ್ದೇನೆ. ನನ್ನ ಕೃಪೆಯಿಂದಲೇ ನಿಮಗೆಲ್ಲರಿಗೆ ವಿಜಯ ಪ್ರಾಪ್ತವಾಗಿದೆ. ನೀವೆಲ್ಲರೂ ಸೂತ್ರದ ಬೊಂಬೆಯಂತಿರುವಿರಿ. ನಾನು ಎಲ್ಲರನ್ನೂ ಕುಣಿಸುವವಳಾಗಿದ್ದೇನೆ. ನಾನು ಕೆಲವೊಮ್ಮೆ ದೇವತೆಗಳನ್ನು ಜಯಶಾಲಿಯಾಗಿಸಿದರೆ ಕೆಲವೊಮ್ಮೆ ದೈತ್ಯರನ್ನು. ಸ್ವತಂತ್ರಳಾದ ನಾನು ನನ್ನ ಇಚ್ಛೆಯಿಂದ ಸ ಜ ಅಂದರೆ ಕೆಲವೊಮ್ಮೆ ದೇವತೆಗಳನ್ನು ಜಯಶಾಲಿಯಾಗಿಸಿದರೆ ಕೆಲವೊಮ್ಮೆ ದೈತ್ಯರನ್ನು ಜಯಶಾಲಿಯಾಗಿಸುತ್ತೇನೆ. ಸ್ವತಂತ್ರಳಾದ ನಾನು ನನ್ನ ಇಚ್ಛೆಯಿಂದ ಇದೆಲ್ಲವನ್ನು ಮಾಡುತ್ತಾ ಇದ್ದರೂ ಅವರ ಪ್ರಾರಬ್ಧದ ಮೇಲೆ ನನ್ನ ಗಮನ ಸದಾ ಇರುತ್ತದೆ. ನೀವು ಅಭಿಮಾನ ವಶದಿಂದ ಸರ್ವಾತ್ಮಿಕ ಮಾಯೆ ಶಕ್ತಿಯಾದ ನನ್ನನ್ನು ಮರೆತಿದ್ದೀರಿ. ನಿಮ್ಮ ಬುದ್ಧಿಯು ಅಹಂಕಾರದಿಂದ ಆವರಿಸಿಕೊಂಡಿತ್ತು. ದುಸ್ತರ ಮಾಯೆಯ ಅಚ್ಚು ಆಳವಾಗಿ ನಿಮ್ಮ ಮೇಲೆ ಬಿದ್ದಿತ್ತು. ಆದ್ದರಿಂದ ನಿಮ್ಮ ಮೇಲೆ ಅನುಗ್ರಹ ತೋರಲು ನನ್ನದೇ ಅನುತ್ತಮ ತೇಜವು ಯಕ್ಷ ರೂಪದಿಂದ ಪ್ರಕಟವಾಗಿತ್ತು. ವಸ್ತುತಃ ಅದು ನನ್ನದೇ ರೂಪವಾಗಿತ್ತು. ಇನ್ನು ಮುಂದೆ ನೀವು ಎಲ್ಲ ರೀತಿಯಿಂದ ತಮ್ಮ ಅಭಿಮಾನವನ್ನು ತ್ಯಜಿಸಿ ಸಚ್ಚಿದಾನಂದ ಸ್ವರೂಪಿಣಿ ದೇವಿಯಾದ ನನಗೆ ಶರಣಾಗಿರಿ. ವ್ಯಾಸರು ಹೇಳುತ್ತಾರೆ, ಜನಮೇಜಯನೇ, ಹೀಗೆ ಹೇಳಿ ಮೂಲ ಪ್ರಕೃತಿ ಹಾಗೂ ಈಶ್ವರಿ ಹೆಸರಿನಿಂದ ಸುಪ್ರಸಿದ್ಧ ಭಗವತಿ ಮಹಾದೇವಿಯು ದೇವತೆಗಳ ಮೂಲಕ ಭಕ್ತಿಯಿಂದ ಪೂಜಿತಳಾಗಿ ತತ್ಕ್ಷಣ ಅಂತರ್ಧಾನಳಾದಳು. ಅನಂತರ ಸಮಸ್ತ ದೇವತೆಗಳು ತಮ್ಮ ಅಭಿಮಾನವನ್ನು ತ್ಯಜಿಸಿ ಭಗವತಿ ಜಗದಂಬೆಯ ಸರ್ವೋತ್ತಮ ಚರಣ ಕಮಲಗಳನ್ನು ಎಲ್ಲ ವಿಧದಿಂದ ಆರಾಧಿಸತೊಡಗಿದರು. ಅವರೆಲ್ಲರೂ ನಿಯಮಪೂರ್ವಕ ಭಗವತಿಯ ಉಪಾಸನೆಯನ್ನು ನಿತ್ಯವೂ ಪ್ರಾರಂಭಿಸಿದರು. ಈ ಪ್ರಕಾರ ಕೃತಯುಗದಲ್ಲಿ ಎಲ್ಲರೂ ಗಾಯತ್ರಿಯ ಜಪದಲ್ಲಿ ಸಂಲಗ್ನರಾಗಿದ್ದರು. ಅವರ ಮನಸ್ಸು ಪ್ರಣವ ಮತ್ತು ಹೃಲ್ಲೇಖ ಅರ್ಥಾತ್ ಮೂಲ ಪ್ರಕೃತಿಯ ಜಪದಲ್ಲಿ ತೊಡಗಿರುತ್ತಿತ್ತು. ಸಮಸ್ತ ವೇದಗಳು ನಿತ್ಯವೂ ಗಾಯತ್ರಿಯ ಉಪಾಸನೆಯನ್ನೇ ತಿಳಿಸುತ್ತಿವೆ. ಅದಲ್ಲದೆ ಬ್ರಾಹ್ಮಣರ ಸರ್ವಥಾ ಅಧೋಗತಿ ಆಗಬಲ್ಲದು. ಕೇವಲ ಗಾಯತ್ರಿ ಮಂತ್ರದಿಂದಲೇ ಅವರು ಕೃತಕೃತ್ಯರಾಗುತ್ತಾರೆ. ಅವರಿಗೆ ಇನ್ನೊಂದು ಸಾಧನೆಯ ಅಪೇಕ್ಷೆಯೇ ಇರುವುದಿಲ್ಲ. ಆ ದ್ವಿಜರು ಬೇರೆ ಯಾವುದೇ ಸತ್ಕಾರ್ಯ ಮಾಡಲಿ ಮಾಡದಿರಲಿ, ಕೇವಲ ಗಾಯತ್ರಿಯ ಜಪದಲ್ಲಿ ತೊಡಗಿರುವುದರಿಂದಲೇ ಮುಕ್ತರಾಗುವರು. ಸ್ವತಃ ಮನುವೇ ಹೀಗೆ ಘೋಷಿಸಿದ್ದಾನೆ. ರಾಜನೇ, ಅದಕ್ಕಾಗಿ ಸಮಸ್ತ ಶ್ರೇಷ್ಠ ದ್ವಿಜರು ಕೃತಯುಗದಲ್ಲಿ ನಿರಂತರ ಗಾಯತ್ರಿಯ ಜಪ ಅಥವಾ ಭಗವತಿಯ ಚರಣ ಕಮಲಗಳ ಉಪಾಸನೆಯಲ್ಲೇ ಸದಾ ಮುಳುಗಿರುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.